ಒಂದು ಚೂರು ಕಿತ್ಕೊಳಕ್ಕಾಗಿಲ್ಲ ಅವ್ರ ಕೈಲಿ. ಬಾಸ್ ರಿಲೀಸ್ ಆಗ್ಲಿ, ಡೆವಿಲ್ ರಿಲೀಸ್ ಆಗ್ಲಿ, ಇದೆಲ್ಲ ಬರೀ ಟ್ರೈಲರ್. ಮೂವಿ ಏನಂತ ನಾವು ತೋರಿಸ್ತೀವಿ.
ಓಪನ್
ನಿಮ್ ಕೈಲಿ ಓಪನ್ ಚಾಲೆಂಜ್, ಕಿತ್ಕೊಳ್ಳಂಗಿದ್ರೆ ಕಿತ್ಕೊಳ್ರಿ.
ಡೆವಿಲ್ ಬರ್ಲಿ, ಒಬ್ಬೊಬ್ಬರನ್ನ ದೆವ್ವ ಬಿಡಿಸ್ತೀವಿ.
ಇದು ಕರಿಯ ಎರಡ್ ಸಾವಿರದ ರಿಲೀಸ್ ಆಗಿರೋದು, ಎರಡ್ ಸಾವಿರದ ಇಪ್ಪತ್ನಾಲ್ಕು ರಿಲೀಸ್ ಆಗಿದೆ. ಡೆವಿಲ್ ಬರ್ಲಿ ಅಂತ ಒಂದೇ ಕ್ಷಣ ವೇಟ್ ಮಾಡ್ತಾ ಇದೀವಿ.
ಡೆವಿಲ್ ಬರ್ಲಿ, ಇವಾಗ ಯಾವ ಯಾವ ನಿಗ್ರಾಡ್ತಾವನ ಎಲ್ಲಾರ್ಗು ದೆವ್ವ ಬಿಡಿಸ್ತೀವಿ. ಇಲ್ಲ ಅಲ್ಲ, ಎಂಟೈರ್ ಕರ್ನಾಟಕ.
ಇಷ್ಟ್ ದಿನ ಬಟ್ಟೆ ಮೇಲೆ ಹಿಂದೆಗಡೆ ಬಾಸ್ ಅಂತ ಹಾಕ್ಸ್ಕೊಂಡು ಓಡಾಡ್ಬಿಟ್ರೆ, ಬ್ಯಾನರ್ ಅಲ್ಲಿ ಒರಿಜಿನಲ್ ಡಿ ಬಾಸ್ ಅಂತ ಹಾಕೊಂಡ್ಬಿಟ್ರೆ ಯಾರು ಬಾಸ್ ಆಗ
ಸ್ವಂತ ಬ್ರ್ಯಾಂಡ್, ಸ್ವಂತ ಬ್ರ್ಯಾಂಡ್.
ಬ್ರೋ, ಕರಿಯ ಸಿನಿಮಾ ಬಗ್ಗೆ ಹೇಳಿ. ಕರಿಯ ರಿಲೀಸ್ ಆಗಿದೆ, ಅದ್ರ ಬಗ್ಗೆ ಹೇಳಿ.
ಕರಿಯ ರೀ ರಿಲೀಸ್ ಆಗಿದೆ ಅಭಿಮಾನಿಗಳಿಗೋಸ್ಕರ. ಇವಾಗ ಬಾಸ್ ಸಿಂಗಲ್ ಥಿಯೇಟರ್ ಉಳಿಸ್ಬೇಕು ಅಂತ ನಾವು ಬಂದಿರೋದು ಸಿಂಗಲ್ ಥಿಯೇಟರ್ಗೋಸ್ಕರನೇ. ಇವಾಗ ಫ್ರೆಂಡ್ಸ್ಗೆ ಹ್ಯಾಟ್ಸ್ ಆಫ್ ಇಂಥ ಮೂವಿ ಕೊಟ್ಟಿರೋದಕ್ಕೆ. ಇದೇ ತರನೇ ಇವಾಗ ನೆಕ್ಸ್ಟ್ ಮೂವಿ ಲಾಂಚ್ ಮಾಡೋರೆ, ಅದೇ ತರನೇ ಇದೇ ಸೇಮ್ ಬಿ ಜಿ ಎಂ ಇಟ್ಕೊಂಡು, ಒಳ್ಳೆ ಲವ್ ಸ್ಟೋರಿ ಮಾಸ್ ಇಟ್ಕೊಂಡು ಇದೇ ತರ ಕೊಡ್ಲಿ.
ಹೌದೌದು.
ಪ್ರೊಡ್ಯೂಸರ್ಸ್ಗೆ, ಡೈರೆಕ್ಟರ್ಸ್ಗಳಿಗೆ, ಅಭಿಮಾನಿಗಳು ನಾವಿದೀವಿ, ಯಾವುದು ತಲೆ ಕೆಡ್ಸ್ಕೊಬೇಡಿ. ದರ್ಶನ್ಗೋಸ್ಕರ ಸಿನಿಮಾ ಮಾಡಿ. ನಾವು ಮುಂದೊಂದಿನ ನಾವು ಜೊತೆಲಿ ಇದ್ದೇ ಇರ್ತೀವಿ.
ಏನಾದ್ರೂ ಮಾಡ್ಲಿ, ಏನಾದ್ರೂ ಮಾಡ್ಲಿ, ಪ್ರಾಣ ಹೋಗೋವರೆಗೂ ಜೊತೆಗೆ ಇರ್ತೀವಿ.
ನೆಕ್ಸ್ಟ್ ಯಾವ ಸಿನಿಮಾ ರೀ ರಿಲೀಸ್ ಎಕ್ಸ್ಪೆಕ್ಟ್ ಮಾಡ್ತೀವಿ?
ಕಲಾಸಿಪಾಳ್ಯ ಪ್ರಸನ್ನ ಪ್ರಸನ್ನ ಬಂದಿಟ್ಕೊಳ್ಳಿ. ನೆಕ್ಸ್ಟ್ ಒಂದೂವರೆ ತಿಂಗಳಲ್ಲಿ ಕಲಾಸಿಪಾಳ್ಯ ಬಂದೇ ಬರುತ್ತೆ. ಅವಾಗ ಇನ್ನೂ ಓಪನ್ ಚಾಲೆಂಜ್. ಅವಾಗ ಇನ್ನು ಎಷ್ಟು ದೊಡ್ಡ ಸಿನಿಮಾ ಬರ್ತಾರೋ ಬರ್ಲಿ. ಅವಾಗ ನಾವು ಈ ಹದಿನೈದು ವರ್ಷದ ಹಳೆ ಸಿನಿಮಾನೇ ತಗೊಂಡ್ ಬರ್ತೀವಿ ನಾವು.
ನಿಮಗೆ ಕೊಲೆ ಮಾಡಿದ್ದಾರೆ, ಬೇರೆ ಅಫೇರ್ ಇಟ್ಕೊಂಡಿದ್ದಾರೆ. ಯಾರನ್ನ ಸಾಚೆ ಇದ್ದೀರಾ ಕರ್ನಾಟಕದಲ್ಲಿ? ನಾನ್ ಸಾಚೆ ಇದ್ದೀನ ಮೇಯ್ನು? ಇವಾಗ ನೀನ್ ಸಾಚೆ ಇದ್ದೀರಾ ಗುರು? ನೀನು ಒಬ್ಳೆ ಲವ್ ಮಾಡ್ತೀಯ, ಒಬ್ಳೆ ಮಾಡ್ತೀಯ, ಅದಕ್ಕೆ ನಾನ್ ಸಾಚೆ ಇದ್ದೀನಾ? ಎಲ್ಲ ಎಲ್ಲ ಜನರು ಒಂದೇ, ಪ್ರತಿಯೊಬ್ರು ತಪ್ಪು ಮಾಡೇ ಮಾಡ್ತಾರೆ. ಹಂಗಂತಂದು ಒಬ್ರು ಕೆಳಗಡೆ ಬಿದ್ದಿದ್ದಾರೆ ಅಂತ ತುಳಿಯೋದಲ್ಲ. ಅವ್ರು ಕೆಳಗಡೆ ಬಿದ್ದಿದ್ದಾರೆ.
ಎಲ್ಲಾರ್ನು ಒಂದೇ ರೀತಿ ನೋಡ್ಬೇಕು.
ಅವ್ರನ್ನ ಬೆಳಿಗ್ಗೆ ಒಬ್ರು ಹೇಳ್ತಿದ್ರು, ಕೆಳಗಡೆ ಬಿದ್ದಿದ್ದಾರೆ, ಮೇಲೆ ಎದ್ದು ಬಂದ್ರೆ ಅದನ್ನ ತಡ್ಕೊಳಕ್ ಯಾರಿಂದನೂ ಆಗಲ್ಲ ಅಂತಂದು. ಆಲೆ ತಡ್ಕೊಳಕ್ ಆಗ್ತಾನೆ ಇಲ್ಲ, ಆಲೆ ತಡ್ ಆಗ್ತಾನೆ ಇಲ್ಲ.
ಯಾನೇ ಹೆಂಗಿದ್ರೆ ನೋಡಿದ್ರಲ್ಲ ಒಳಗಡೆ ಇವಾಗ.
ಒಬ್ರು ಡಿ ಬಾಸು ಎರಡ್ ಸಾವಿರದ ಡಿ ಬಾಸು ಎರಡ್ ಸಾವಿರದ ಇಪ್ಪತ್ತ್ ಮೂರು ಆಗಸ್ಟ್ ಇಪ್ಪತ್ತೆಂಟನೇ ತಾರೀಕು ಒಂದು ಪೋಸ್ಟ್ ಮಾಡಿದ್ರು, ನೋಡಿದೀರಾ? ಫೇಸ್ಬುಕ್ ಅಲ್ಲಿ ಒಂದು ಪೋಸ್ಟ್ ಮಾಡಿದ್ದಾರೆ. ಆನೆ ಇದೆ, ಆನೆ ಹಿಂದೆ ನರಿ ನಾಯಿಗಳೆಲ್ಲ ತುಳಿತಾ ಇದಾವೆ, ನೋಡಿದಿರಾ ಪೋಸ್ಟ್ ನೀವು? ಮೊನ್ನೆನೂ ನಾನು ಪೋಸ್ಟ್ ಮಾಡಿದ್ದೀನಿ, ಅದನ್ನ ಶೇರ್ ಮಾಡಿದ್ದೀನಿ. ಆ ಪೋಸ್ಟ್ ಅಲ್ಲಿ ನಾಯಿ ನರಿಗಳೆಲ್ಲ ಅವ್ನ ಆನೆನ ತುಳಿಯಕ್ ನೋಡ್ತಿರ್ತಾರೆ, ಬಟ್ ಆ ಆನೆ ಅವನ್ನೆಲ್ಲ ಕೊಡ್ಕೊಂಡು ಮುಂದೆ ಹೋಗ್ತಾ ಇದೆ. ಹಂಗೆ ಡಿ ಬಾಸು ಮುಂದೆ ಹೋಗ್ತಾ ಇದ್ದಾರೆ, ಆದಷ್ಟು ಬೇಗ ಬರ್ತಾರೆ. ಇದೆಲ್ಲ ರಾಜಕೀಯ ಕೈವಾಡ ಇದೆ ಅಂತಂದು ಗೊತ್ತು, ಬೇರೆ ಬೇರೆ ಕೈವಾಡ ಇದೆ ಅಂತಂದು ಗೊತ್ತು. ಆದ್ರೆ ಡಿ ಬಾಸ್ ಹೊರಗಡೆ ಬಂದ್ಮೇಲೆ ಇವಕ್ಕೆಲ್ಲ ಅವರೇ ಉತ್ತರ ಕೊಡ್ತಾರೆ. ಡಿ ಬಾಸ್ ಅಭಿಮಾನಿಗಳು ಬೇಡ, ಡಿ ಬಾಸೇ ಉತ್ತರ ಕೊಡ್ತಾರೆ. ಅಲ್ಲಿವರೆಗೂ ವೆಯ್ಟ್ ಮಾಡಿ ಅಷ್ಟೇ.
Bro.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.